ಪ್ರಪಂಚದ ಪ್ರಮುಖ ಸುದ್ದಿಗಳಿಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಇವತ್ತಿನ ಪ್ರಪಂಚದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ, ಪ್ರವಾಹ ಪೀಡಿತ ಶ್ರೀಲಂಕಾಗೆ ಪಾಕಿಸ್ತಾನ ಕಳುಹಿಸುತ್ತಿರುವ ಮಾನವೀಯ ನೆರವು ವಿಮಾನಕ್ಕೆ ಭಾರತ ತನ್ನ ವಾಯು ಪ್ರದೇಶ ಬಳಕೆ ಮಾಡಲು ಅನುಮತಿಯನ್ನ ನೀಡಿದೆ. ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಭಾರತ ಅನುಮತಿ ನಿರಾಕರಿಸಿದೆ ಎಂಬ ವರದಿಗಳಿಗೆ ಪ್ರತಿಯಾಗಿ ಭಾರತೀಯ ಅಧಿಕಾರಿಗಳು ನೆರವಿನ ತುರ್ತು ಪರಿಸ್ಥಿತಿಯನ್ನ ಗಮನಿಸಿ ವಿನಂತಿಯನ್ನ ಗಂಟೆಗಳಲ್ಲೇ ಮಂಜೂರು ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಡಿಸೆಂಬರ್ 1ರಂದು ಮಧ್ಯಾಹ್ನ 1 ಗಂಟೆಗೆ ಪಾಕಿಸ್ತಾನ ಅಧಿಕೃತ ಅನುಮತಿ ಕೇಳಿದ್ದು, ಶ್ರೀಲಂಕಾದ ಮಾನವೀಯ ನೆರವಿನ ಅಗತ್ಯ ಪರಿಗಣಿಸಿ ಭಾರತ ಸರ್ಕಾರ ಸಂಜೆ 5 ಗಂಟೆಗೆ ಓವರ್ ಫ್ಲೈಟ್ ಕ್ಲಿಯರೆನ್ಸ್ ಅನ್ನ ನೀಡಿದೆ. ಶ್ರೀಲಂಕಾದಲ್ಲಿ ಡಿಟ್ವಾ ಚಂಡಮಾರುತದಿಂದ 200ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದು, ಲಕ್ಷಾಂತರ ಜನರು ನಿರಾಶ್ರಿತರಾಗಿದ್ದಾರೆ. ದೇಶವು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಶ್ರೀಲಂಕಾ ಅಧ್ಯಕ್ಷ ಅನುರ ಕುಮಾರ ದಿಸಾನಾಯಕೆ ಅವರನ್ನ ದೂರವಾಣಿಯಲ್ಲಿ ಸಂಪರ್ಕಿಸಿ ಚಂಡಮಾರುತದಿಂದ ಉಂಟಾದ ಜೀವಹಾನಿ ಮತ್ತು ನಷ್ಟಕ್ಕೆ ಸಾಂತ್ವನವನ್ನ ವ್ಯಕ್ತಪಡಿಸಿ ಆಪರೇಷನ್ ಸಾಗರ್ ಬಂಧು ಅಡಿಯಲ್ಲಿ ಹೆಚ್ಚಿನ ನೆರವಿನ ಭರವಸೆಯನ್ನ ನೀಡಿದ್ದಾರೆ. ಭಾರತೀಯ ನೌಕಾಪಡೆಯ ಸುಕನ್ಯಾ ಹಡಗು ಈಗಾಗಲೇ ತ್ರಿಕೋನಮಲೆಗೆ 12 ಟನ್ ಪರಿಹಾರ ಸಾಮಗ್ರಿಗಳನ್ನು ತಲುಪಿಸಿದ್ದು, ಒಟ್ಟು ನೆರವು ಈಗ 53 ಟನ್ಗೆ ಏರಿಕೆಯಾಗಿದೆ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಜೈಲಿನಲ್ಲೇ ಸಾವನ್ನಪ್ಪಿದ್ದಾರೆಂಬ ವದಂತಿಗಳು ಪಾಕಿಸ್ತಾನದಲ್ಲಿ ಉದ್ವಿಗ್ನತೆ ಹೆಚ್ಚಿಸಿದ ಹಿನ್ನೆಲೆ ರಾವಲ್ಪಿಂಡಿಯಲ್ಲಿ ಇಮ್ರಾನ್ ಬೆಂಬಲಿಗರು ಹಾಗೂ ತೆಹ್ರಿಕ್ ಎ ಇನ್ಸಾಫ್ ಪಕ್ಷ ಪ್ರತಿಭಟನೆಗೆ ಸಜ್ಜಾಗಿರುವ ಸಾಧ್ಯತೆಯನ್ನ ಮನಗಂಡು ಪಾಕ್ ಸರ್ಕಾರವು ಡಿಸೆಂಬರ್ 1ರಿಂದ 3ರವರೆಗೆ ಸೆಕ್ಷನ್ 144 ಜಾರಿಗೊಳಿಸಿದೆ. Deputy commissioner doctor Hasan Waqar Cheema ಅವರ ಆದೇಶದಂತೆ 5ಕ್ಕೂ ಹೆಚ್ಚು ಜನರ ಗುಂಪು ಸೇರುವಿಕೆ, ಮೆರವಣಿಗೆ, ಪ್ರತಿಭಟನೆ, ಸಭೆ, ಧರಣಿ, ಶಸ್ತ್ರಾಸ್ತ್ರಗಳು, ಪೆಟ್ರೋಲ್ ಬಾಂಬ್ಗಳು, ಸ್ಫೋಟಕ ಸಾಮಗ್ರಿಗಳು, ಧ್ವನಿವರ್ಧಕ ಬಳಕೆ ಹಾಗೂ ದ್ವೇಷಪೂರ್ಣ ಭಾಷಣಗಳಿಗೆ ಸಂಪೂರ್ಣ ನಿಷೇಧವನ್ನ ಹೇರಲಾಗಿದೆ. ಜೈಲಿನಲ್ಲಿರುವ ಇಮ್ರಾನ್ ಖಾನ್ ಅವರ ಆರೋಗ್ಯದ ಬಗ್ಗೆ ಕುಟುಂಬಕ್ಕೆ ಭೇಟಿ ನೀಡಲು ಅವಕಾಶ ನೀಡುತ್ತಿಲ್ಲವೆಂಬ ಆರೋಪಗಳ ನಡುವೆ ಏನೋ ಮುಚ್ಚಿಡಲಾಗುತ್ತಿದೆ ಎಂದು ಪುತ್ರ ಕಾಸಿಂ ಖಾನ್ ಭಯವನ್ನ ವ್ಯಕ್ತಪಡಿಸಿದ್ದು, ಜೈಲು ಅಧಿಕಾರಿಗಳು ಇಮ್ರಾನ್ ಸುರಕ್ಷಿತರಾಗಿದ್ದು ಎಲ್ಲ ಸೌಲಭ್ಯಗಳು ಲಭ್ಯವಿವೆ ಎಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ನಡುವೆ ಗುಪ್ತಚರ ಇಲಾಖೆಯ ಎಚ್ಚರಿಕೆಯ ಪ್ರಕಾರ ಕೆಲ ಗುಂಪುಗಳು ಉದ್ವಿಗ್ನತೆ ಸೃಷ್ಟಿಸಿ ಸೂಕ್ಷ್ಮ ಪ್ರದೇಶಗಳನ್ನು ಗುರಿಯಾಗಿಸುತ್ತಿರುವ ಆತಂಕದಿಂದ ರಾವಲ್ಪಿಂಡಿ ಜಿಲ್ಲೆಯಲ್ಲಿ ಕಠಿಣ ನಿಗಾವನ್ನ ಮುಂದುವರೆಸಲಾಗಿದೆ. ಹಾಂಗ್ಕಾಂಗ್ನ ವಾಂಗ್ ಪುಕ್ ಕೋರ್ಟ್ ವಸತಿ ಸಂಕೀರ್ಣದಲ್ಲಿ ಸಂಭವಿಸಿದ ಭೀಕರ ಬೆಂಕಿ ಅವಘಡದಲ್ಲಿ ಕನಿಷ್ಠ 151 ಮಂದಿ ಸಾವನ್ನಪ್ಪಿದ ಹಿನ್ನೆಲೆ ನಗರ ಮುಖ್ಯಸ್ಥ ಜಾನ್ ಲೀ ಸ್ವತಂತ್ರ ಸಮಿತಿಯನ್ನು ರಚಿಸಲು ಆದೇಶವನ್ನ ಕೊಟ್ಟಿದ್ದಾರೆ. ಕಳೆದ ಬುಧವಾರ ದುರಸ್ತಿ ಕಾರ್ಯ ನಡೆಯುತ್ತಿದ್ದ 8 ಕಟ್ಟಡಗಳಲ್ಲಿ 7 ಕಟ್ಟಡಗಳಿಗೆ ಬೆಂಕಿ ತಗಲಿ ಜ್ವಾಲೆಗಳು ವೇಗವಾಗಿ ಮೇಲ್ಮಹಡಿಗೆ ಮತ್ತು ಕಟ್ಟಡಗಳ ನಡುವೆ ಹರಡಿದ್ದು, ಅಗ್ನಿಶಾಮಕ ಸಿಬ್ಬಂದಿ 40 ಗಂಟೆಗಳ ಕಾಲ ಹೋರಾಡಿ ಶುಕ್ರವಾರ ಬೆಳಗ್ಗೆಯಷ್ಟೇ ಬೆಂಕಿಯನ್ನ ನಿಯಂತ್ರಣಕ್ಕೆ ತಂದರು. ಇನ್ನು 2000ಕ್ಕೂ ಹೆಚ್ಚು ಅಗ್ನಿಶಾಮಕರು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ರಕ್ಷಾ ಜಾಲ ಅಂದ್ರೆ ಪ್ರೊಟೆಕ್ಷನ್ ನೆಟ್ಟಿಂಗ್ ಸೇರಿದಂತೆ ಕಟ್ಟಡಗಳ ಹೊರಭಾಗದಲ್ಲಿ ಬಳಸಿದ ವಸ್ತುಗಳು ಅಗ್ನಿ ನಿರೋಧಕ ಮಾನದಂಡಗಳಿಗೆ ಅನುಗುಣವಾಗಿರಲಿಲ್ಲ ಅಂತ ತನಿಖೆಯಲ್ಲಿ ಬೆಳಕಿಗೆ ಬಂದಿದ್ದು, ಗುತ್ತಿಗೆ ಸಂಸ್ಥೆಯ ನಿರ್ದೇಶಕರನ್ನ ಸೇರಿ 13 ಮಂದಿಯನ್ನ ಮಾನವ ಹತ್ಯೆ ಶಂಕೆಯ ಮೇಲೆ ಬಂಧಿಸಲಾಗಿದೆ. ಬೆಂಕಿ ಉಂಟಾದಾಗ ಯಾವುದೇ ಅಗ್ನಿ ಎಚ್ಚರಿಕೆಯ ಸೈರನ್ ಕೇಳಿಸಿಲ್ಲವೆಂದು ಹಲವಾರು ನಿವಾಸಿಗಳು ತಿಳಿಸಿದ್ದಾರೆ. ಎಲ್ಲ 8 ಕಟ್ಟಡಗಳ ಅಲಾರಾಂ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ ಅಂತ ಅಗ್ನಿಶಾಮಕ ಇಲಾಖೆ ದೃಢಪಡಿಸಿದೆ. ಹಾಂಗ್ಕಾಂಗ್ ಕಟ್ಟಡ ಇಲಾಖೆಯು ತಾತ್ಕಾಲಿಕವಾಗಿ 30 ಖಾಸಗಿ ನಿರ್ಮಾಣ ಯೋಜನೆಗಳನ್ನು ಸ್ಥಗಿತಗೊಳಿಸಿದ್ದು, ತನಿಖೆಗೆ 3ರಿಂದ 4 ವಾರಗಳು ಬೇಕಾಗಬಹುದು ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸ್ವತಂತ್ರ ತನಿಖೆ ಕೇಳಿದ ಗುಂಪಿನ ಸದಸ್ಯರೊಬ್ಬರನ್ನ ರಾಷ್ಟ್ರದ ವಿರೋಧ ಪ್ರಚೋದನೆ ಆರೋಪದಲ್ಲಿ ಬಂಧಿಸಿರುವುದನ್ನ ಮಾನವ ಹಕ್ಕು ಸಂಘಟನೆಗಳು ಟೀಕಿಸಿದ್ದು, ಈಗ ಜನರ ಪ್ರಶ್ನೆಗಳನ್ನ ಮೌನಗೊಳಿಸುವುದಕ್ಕಿಂತ ದುರಂತದ ಕಾರಣವನ್ನ ಪಾರದರ್ಶಕವಾಗಿ ತನಿಖೆ ಮಾಡಬೇಕು ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಎಚ್ಚರಿಸಿದೆ. ಇಂಡೋನೇಷ್ಯಾ, ಶ್ರೀಲಂಕಾ, ಥೈಲ್ಯಾಂಡ್ ಮತ್ತು ಮಲೇಷ್ಯಾದಲ್ಲಿ ಭೀಕರ ಪ್ರವಾಹ ಮತ್ತು ಚಂಡಮಾರುತಗಳಿಂದಾಗಿ ಸುಮಾರು 1200 ಮಂದಿ ಸಾವನ್ನಪ್ಪಿದ್ದಾರೆ. ಈ ಹಿನ್ನೆಲೆ ಇಂಡೋನೇಷ್ಯಾ ಮತ್ತು ಶ್ರೀಲಂಕಾದ ಸರ್ಕಾರಗಳು ಹಾಗೂ ನೆರವು ಸಂಸ್ಥೆಗಳು ಲಕ್ಷಾಂತರ ನಿರಾಶ್ರಿತರಿಗೆ ನೆರವು ಒದಗಿಸಲು ತುರ್ತು ಕ್ರಮ ಕೈಗೊಂಡಿವೆ. ಕಳೆದ ವಾರ ಮಳೆಗಾಲದ ಭಾರೀ ಮಳೆ ಮತ್ತು 2 ಉಷ್ಣವಲಯ ಚಂಡಮಾರುತಗಳ ಪರಿಣಾಮವಾಗಿ ಇಂಡೋನೇಷ್ಯಾದ ಸುಮಾತ್ರಾ, ಶ್ರೀಲಂಕಾ ಸಂಪೂರ್ಣ ಪ್ರದೇಶ, ದಕ್ಷಿಣ ಥೈಲ್ಯಾಂಡ್ ಹಾಗೂ ಉತ್ತರ ಮಲೇಷ್ಯಾ ಜಲಾವೃತಗೊಂಡಿತ್ತು. ಈಗ ನೀರು ಇಳದಿದ್ರೂ ಕೂಡ ಜನರು ಆಶ್ರಯ ಕೇಂದ್ರಗಳಲ್ಲಿ ವಾಸ ಮಾಡ್ತಿದ್ದು, ಶುದ್ಧ ನೀರು ಮತ್ತು ಆಹಾರಕ್ಕಾಗಿ ಹೋರಾಡುತ್ತಿರೋದ್ರಿಂದ ಆಹಾರ ಕೊರತೆಯ ಆತಂಕ ಹೆಚ್ಚಾಗಿದೆ. ಇಂಡೋನೇಷ್ಯಾದ ಆಚೆ ಪ್ರದೇಶದಲ್ಲಿ ಸರಕು ಸಾಗಣೆ ರಸ್ತೆ ಕಡಿತವಾದ ಹಿನ್ನೆಲೆ ಇಂಧನ, ಅಕ್ಕಿ ಮತ್ತು ಅವಶ್ಯಕ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಸರ್ಕಾರ 34,000 ಟನ್ ಅಕ್ಕಿ ಮತ್ತು 6.8 ಮಿಲಿಯನ್ ಲೀಟರ್ ಎಣ್ಣೆ ರವಾನಿಸಿದ್ದು, ನೆರವು ಸಂಸ್ಥೆಗಳು ಸ್ಥಳೀಯ ಮಾರುಕಟ್ಟೆಗಳಿಗೆ ತುರ್ತು ಪೂರೈಕೆ ನೀಡುವ ಆಹಾರ ದೌರ್ಬಲ್ಯ ಉಂಟಾಗಬಹುದು ಎಂದು ಎಚ್ಚರಿಸಿವೆ. ಇನ್ನು ಸಮಾರ್ಥದಲ್ಲಿ 631 ಮಂದಿ ಸಾವನ್ನಪ್ಪಿ 472 ಮಂದಿ ಕಾಣೆಯಾಗಿರುವುದಾಗಿ ತುರ್ತು ನಿರ್ವಹಣಾ ಇಲಾಖೆ ತಿಳಿಸಿದೆ. ಆಚೆ ಪ್ರದೇಶದಲ್ಲಿ ಸುನಾಮಿ ತರಹ ನೀರು ಏಕಾಏಕಿ ನುಗ್ಗಿದ್ದು, ವಿದ್ಯುತ್ ಸಂಪರ್ಕ ವ್ಯತ್ಯಯದಿಂದ ಜನರಿಗೆ ಔಷಧಿ, ಕುಡಿಯುವ ನೀರಿನ ಕೊರತೆ ಕೂಡ ಎದುರಾಗಿದೆ. ಇನ್ನೊಂದೆಡೆ ಶ್ರೀಲಂಕಾದಲ್ಲಿ ಫ್ಲಾಶ್ ಫ್ಲಡ್ ಮತ್ತು ಭೂಕುಸಿತಗಳಿಂದ ಕನಿಷ್ಠ 390 ಮಂದಿ ಮೃತಪಟ್ಟಿದ್ದು, ರಾಷ್ಟ್ರಪತಿ ಅನುರ ಕುಮಾರ ದಿಸಾನಾಯಕೆ ತುರ್ತು ಪರಿಸ್ಥಿತಿ ಘೋಷಿಸಿ ಅಂತಾರಾಷ್ಟ್ರೀಯ ನೆರವನ್ನ ಕೋರಿದ್ದಾರೆ. ಸೇನೆ, ವಾಯುಪಡೆ ಮತ್ತು ನೆರವು ತಂಡಗಳು ಜನರನ್ನ ಸ್ಥಳಾಂತರಿಸುತ್ತಿದ್ದರೂ ಕೂಡ ಹಲವು ಕೇಂದ್ರ ಪ್ರದೇಶಗಳು ಇನ್ನೂ ತಲುಪಲು ಕಷ್ಟವಾಗಿತ್ತು. ಕೊಲಂಬೋ ಪ್ರದೇಶದಲ್ಲಿ ನೀರು ನಿಧಾನವಾಗಿ ಇಳಿಯುತ್ತಿದ್ದರೂ ಮಧ್ಯ ಪರ್ವತ ಪ್ರದೇಶಗಳಲ್ಲಿ ಭೂಕುಸಿತ ಎಚ್ಚರಿಕೆ ಕೂಡ ಮುಂದುವರೆದಿದೆ. ಸದಾ ಒಂದಿಲ್ಲದೊಂದು ಎಡವಟ್ಟನ್ನ ಮಾಡುವಂತ ಪಾಕಿಸ್ತಾನ ಇದೀಗ ಮತ್ತೊಂದು ವಿವಾದಕ್ಕೆ ಕಾರಣವಾಗಿದೆ.
ದಿತ್ವಾ ಚಂಡಮಾರುತದ ತೀವ್ರ ಪರಿಣಾಮದಿಂದ ತತ್ತರಿಸಿರುವ ಶ್ರೀಲಂಕಾಗೆ ಕಳುಹಿಸಿದಂತ ವೈದ್ಯಕೀಯ ಕಿಟ್ಗಳು ಮತ್ತು ಆಹಾರ ವಸ್ತುಗಳು ಅವಧಿ ಮೀರಿದವು ಅಂತ ವರದಿಯಾಗಿದೆ. ನೆರವಿನ ಹೆಸರಿನಲ್ಲಿ ಕಳುಹಿಸಿದ ಈ ಸರಕುಗಳ ಗುಣಮಟ್ಟದ ಬಗ್ಗೆ ಪ್ರಶ್ನೆಗಳು ಎದ್ದಿದ್ದು, ಫೋಟೋಗಳು ವೈರಲ್ ಆಗುತ್ತಿದ್ದಂತೆ ಪಾಕಿಸ್ತಾನವು ರಾಜತಾಂತ್ರಿಕ ಮುಜುಗರಕ್ಕೆ ಗುರಿಯಾಗಿದೆ. ಕೊಲಂಬೋ ಆಡಳಿತವು ರಾಜತಾಂತ್ರಿಕ ಮಾರ್ಗಗಳಿಂದ ಇಸ್ಲಾಮಾಬಾದ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದು, ಈ ಘಟನೆ ನೆರವು ನೀಡುವ ರಾಷ್ಟ್ರಗಳ ಮೇಲೆ ನಂಬಿಕೆ ಕುಂದುವಂತೆ ಮಾಡಿದೆ. ಸಂಕಷ್ಟದ ಸಮಯದಲ್ಲಿ ಸಿಗುವ ನೆರವಿನ ಸುರಕ್ಷತೆ ಕುರಿತು ಶ್ರೀಲಂಕಾ ಅಧಿಕಾರಿಗಳು ಎಚ್ಚರಿಕೆ ತೋರಿಸಿದ್ದು, ಇದೇ ಹಿಂದೆ ಅಂದ್ರೆ 2015ರ ನೇಪಾಳ ಭೂಕಂಪದ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನ ಕಳಪೆ ನೆರವು ನೀಡಿದ ಆರೋಪವನ್ನ ಎದುರಿಸಿತ್ತು. ಈ ನಡುವೆ ಪ್ರವಾಹ ಮತ್ತು ಚಂಡಮಾರುತಗಳಿಂದ ತತ್ತರಿಸಿರುವ ಇಂಡೋನೇಷ್ಯಾ, ಶ್ರೀಲಂಕಾಗಳಲ್ಲಿ 1200ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದು, ಮಿಲಿಯನ್ ಜನರು ಆಶ್ರಯವಿಲ್ಲದೆ ಸಂಕಷ್ಟದಲ್ಲಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.